Hi friends, good morning, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೋಗುತ್ತಿರುವ ಜಾಗ Nandi hills. ಅದು ಬೆಂಗಳೂರಿಂದ ಅರವತ್ತೊಂದು ಕಿಲೋಮೀಟರ್ ಇದೆ. ಟೋಟಲ್ ಆಗಿ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಅಲ್ಲಿಗೆ ಹೋಗೋಷ್ಟರಲ್ಲಿ. ನೀವು ಬೇಕಿದ್ದರೆ ಮೆಜೆಸ್ಟಿಕ್ಕಿಂದ ಚಿಕ್ಕಬಳ್ಳಾಪುರಕ್ಕೆ ಬಸ್ಸಸ್ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಚಿಕ್ಕಬಳ್ಳಾಪುರಿಂದ ನಿಮಗೆ ನಂದಿ ಹಿಲ್ಸಿಗೆ ಬಸ್ ಸಿಗುತ್ತೆ, ಡೈರೆಕ್ಟ್ ಬಸ್ಸು. ಅಲ್ಲಿಂದ ಟೆನ್ ಕಿಲೋಮೀಟರ್ ಆಗುತ್ತೆ ಚಿಕ್ಕಬಳ್ಳಾಪುರಿಂದ ನಂದಿ ಹಿಲ್ಸು. ನಿಮಗೆ ಬಸ್ ಫೆಸಿಲಿಟಿ ಇದೆ, ಆರಾಮಾಗಿ ಬಸ್ಸಲ್ಲಿ ಬರ್ಬೋದು ಬಸ್ಸಲ್ಲಿ ಬರೋರು. ಇಲ್ಲಾಂದರೆ ಕ್ಯಾಬ್ ಎಲ್ಲ ಇರುತ್ತೆ, ಅದು ಬಿಟ್ಟರೆ ನಿಮಗೆ ಓನ್ ವೆಹಿಕಲಲ್ಲಿ ನೀವು ಆರಾಮಾಗಿ ಬರ್ಬೋದು. Nandi hills morning six A ಎಮ್ಮಿಂದ evening six A ಎಮ್ವರೆಗೂ ಇರುತ್ತೆ. ನೀವು ಬೇಗ ಬಂದು ಸನ್ರೈಸ್ನ ನೋಡ್ಬೋದು. ಲೇಟ್ ಆಯಿತು ಅಂತಂದರೆ ನೀವು ಸನ್ರೈಸ್ನ ಮಿಸ್ ಮಾಡ್ಕೊತೀರ. ಆದಷ್ಟು ಬೇಗ ಬಂದು ಸನ್ರೈಸ್ನ ನೋಡಿ. ಕ್ಲೌಡ್ಸ್ ಎಲ್ಲ ಇರುತ್ತೆ, ಚೆನ್ನಾಗಿ ಕಾಣುತ್ತೆ. ವ್ಯೂ ಪಾಯಿಂಟು ಇದೆ, ಮಸ್ತಾಗಿ ಕಾಣ್ತಾ ಇರುತ್ತೆ. ಬಂದು ಎಂಜಾಯ್ ಮಾಡ್ಬೋದು ನೀವು ಆ ವ್ಯೂನ. ಎಂಟ್ರಿ ಫೀ ಬಂದು ಫಿಫ್ಟೀನ್ ರುಪೀಸ್ ಇರುತ್ತೆ ಜನಕ್ಕೆ. ಟೂ ವೀಲರ್ಗೆ ಬೇರೆ ಚಾರ್ಜಸ್ಸು ಮತ್ತು ಫೋರ್ ವೀಲರ್ಗೆ ಬೇರೆ ಚಾರ್ಜಸ್ ಇರುತ್ತೆ. ಈಗ ನಾವು ನಂದಿ ಹಿಲ್ಸ್ಗೆ ಎಂಟ್ರಿ ಆದ್ವಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ವೆಹಿಕಲ್ಸ್ ನೋಡಿ ಎಷ್ಟು ನಿಂತಿದೆ ಅಂತ ಅಂದ್ಬಿಟ್ಟು. ಅಲ್ಲಿ ನಾವು ಇದು ವ್ಯೂ ಪಾಯಿಂಟು. ವ್ಯೂ ಪಾಯಿಂಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸನ್ಸೆ ಸನ್ರೈಸ್ ಎಲ್ಲ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ತುಂಬ ಜನ ಇದ್ದರು, ಹಾಗಾಗಿ ಜಾಸ್ತಿ ಇದು ಮಾಡೋಕ್ಕಾಗಲಿಲ್ಲ. ಅಲ್ಲಿ ನಮಗೆ ಮೂರು ದೇವಸ್ಥಾನ ಸಿಗುತ್ತೆ ಎಂಟ್ರಿ ಆದಮೇಲೆ, ಯಾವ ವ್ಯೂ ಪಾಯಿಂಟಿಂದ ಹಿಂದೆ. ಅದು ಯಾವ್ಯಾವುದು ಅಂತಂದರೆ ಯೋಗನಂದೀಶ್ವರ ಟೆಂಪಲ್ ಮತ್ತು ಗಣೇಶ ಟೆಂಪಲ್ ಮತ್ತು ಆಂಜನೇಯ ಟೆಂಪಲು. ಹೀಗೆ ಮೂರು ದೇವಸ್ಥಾನ ಸಿಗುತ್ತೆ ಅಲ್ಲಿ ನಮಗೆ. ನಾವಲ್ಲಿ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ವ್ಯೂನು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ವ್ಯೂ ಪಾಯಿಂಟ್ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ನಾವು ಹೋಗಿ ಅಲ್ಲಿ ಟಿಫನ್ ಸಿಗುತ್ತೆ, ಟಿಫನ್ ಮಾಡಿಕೊಂಡು ಬಜ್ಜಿ ಎಲ್ಲ ಸಿಗುತ್ತೆ, ತಿನ್ಕೊಂಡು ನಾವಿವಾಗ ಮನೆಗೆ ವಾಪಸ್ ಹೊರಟ್ವಿ.